ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಭವಿಷ್ಯ. ಸೆಪ್ಟೆಂಬರ್ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಬದಲಾವಣೆಗಳು ಜೀವನದಲ್ಲಿ ನಡೆಯುತ್ತದೆ. ಈ ಒಂದು ಭಯಂಕರವಾದ ಸೆಪ್ಟೆಂಬರ್ ತಿಂಗಳಲ್ಲಿ ಹಲವಾರು ರೀತಿಯ ವಿಶೇಷವಾದ ದಿನಗಳು, ಹಬ್ಬಗಳು ಬರುತ್ತದೆ. ಈ ಒಂದು ಭಯಂಕರವಾದ ಏಳನೇ ತಾರೀಕು ಚಂದ್ರಗ್ರಹಣ ಕೂಡ ಸಂಭವಿಸುತ್ತಿರುವುದರಿಂದ ಕನ್ಯಾ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಮತ್ತು ಅದ್ಭುತವಾದ ತಿರುವಿನಿಂದ ಕೂಡಿರುತ್ತದೆ. ಹಾಗಾದರೆ ಕನ್ಯಾ ರಾಶಿಯವರ ಸಂಪೂರ್ಣವಾದ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಯಾವೆಲ್ಲ ರೀತಿಯ ಅದ್ಭುತಗಳು ಇವರ ಜೀವನದಲ್ಲಿ ನಡೆಯುತ್ತಾ ಹೋಗುತ್ತೆ, ಯಾವೆಲ್ಲ ಲಾಭಗಳನ್ನು ಪಡೆದುಕೊಳ್ತಾರೆ. ಕನ್ಯಾ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮ್ಮ ಜ್ಞಾನ ಮತ್ತು ತಾಳ್ಮೆ ಎರಡನ್ನ ಪರೀಕ್ಷಿಸುವಂತಹ ಒಂದು ಮಹತ್ವದ ಕಾಲಘಟ್ಟವಾಗಲಿದೆ. ಗ್ರಹಗಳ ರಾಜಕುಮಾರನಾದಂತಹ ಬುಧನು ನಿಮ್ಮ ಅಧಿಪತಿಯಾಗಿದ್ದು ಈ ತಿಂಗಳು ನಿಮ್ಮ ಬುದ್ಧಿಶಕ್ತಿಯು ಉತ್ತುಂಗದಲ್ಲಿರುತ್ತದೆ. ಒಂದು ಕಡೆ ನಿಮ್ಮ ವೃತ್ತಿ ಮತ್ತು ಜ್ಞಾನದ ಹಾದಿಯಲ್ಲಿ ಯಶಸ್ಸನ್ನು ಕಾಣಲು ಹೊರಟಿದ್ದರೆ, ಇನ್ನೊಂದು ಕಡೆ ನಿಮ್ಮ ದಾರಿ ತಪ್ಪಿಸಲು ಒಂದು ಮಾಯೆಯ ಬಲೆ ಕಾದಿದೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಜಾಗರೂಕತೆಯಿಂದ ಇಡಬೇಕಾದಂತಹ ಪರಿಸ್ಥಿತಿ. ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೊದಲು ಜೈ ಗಣೇಶ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ಯಾ ರಾಶಿಯವರ ಅಧಿಪತಿ ಬುಧ. ಬುಧನೆಂದರೆ ಜ್ಞಾನ, ಸಂವಹನ, ವಿಶ್ಲೇಷಣೆ, ವ್ಯವಹಾರ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಬುಧನು ಅತ್ಯಂತ ಶಕ್ತಿಶಾಲಿ, ಬಲಿಷ್ಠನಾಗಿ ಸಂಚರಿಸುತ್ತಿದ್ದಾನೆ. ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ರಾಶಿಯಲ್ಲಿ ಸಂಚರಿಸುತ್ತಿರುವುದರಿಂದ ನಿಮ್ಮ ಆತ್ಮವಿಶ್ವಾಸ, ಕೀರ್ತಿ ಮತ್ತು ಗೌರವ ಹೆಚ್ಚಾಗಲಿದೆ. ಜ್ಞಾನಕಾರಕನಾದ ಗುರುವಿನ ಶುಭ ದೃಷ್ಟಿಯು ನಿಮ್ಮ ಮೇಲಿರುವುದರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಈ ಅದ್ಭುತ ಗ್ರಹ ಸಂಯೋಜನೆಯಿಂದ ಸೆಪ್ಟೆಂಬರ್ ತಿಂಗಳು ನಿಮಗೆ ಅನೇಕ ಸುವರ್ಣ ಅವಕಾಶಗಳು ತಂದುಕೊಡುತ್ತದೆ. ಆದರೆ ನಾನು ಮೊದಲೇ ಹೇಳಿದಂತೆ ಈ ಯಶಸ್ಸಿನ ಪಯಣದಲ್ಲಿ ಒಂದು ಅಜ್ಞಾತ ಶತ್ರುವಿನ ಪ್ರಯ ಪ್ರವೇಶವಾಗುತ್ತದೆ. ಅದರ ಬಗ್ಗೆ ಮುಂದೆ ವಿಸ್ತಾರವಾಗಿ ನೋಡ್ತಾ ಹೋಗೋಣ. ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡುವುದಾದರೆ, ಕನ್ಯಾ ರಾಶಿಯವರು ಅದ್ಭುತವಾದ ಜೀವನವನ್ನು ಬರಮಾಡಿಕೊಳ್ತಾರೆ, ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಈ ಒಂದು ಸೆಪ್ಟೆಂಬರ್ ನಾಲ್ಕು, ಐದು, ಆರು, ಏಳು ಮತ್ತು ಎಂಟನೇ ತಾರೀಕಿನವರೆಗೂ ಕೂಡ ಇವರ ಜೀವನದಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿ ನಡೆಯುತ್ತಾ ಹೋಗುತ್ತದೆ. ಕನ್ಯಾ ರಾಶಿಯವರು ಜೀವನದಲ್ಲಿ ಬದಲಾವಣೆಗಳನ್ನು ಪಡ್ಕೊಳ್ತಾರೆ. ಕೆಲಸದಲ್ಲಿನ ನಿಖರತೆ, ಪರಿಶ್ರಮ ಮತ್ತು ಪರಿಪೂರ್ಣತೆಗೆ ಹೆಸರುವಾಸಿಯಾದಂಥವರು. ನಿಮ್ಮ ಗುಣಗಳು ನಿಮಗೆ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ವಿಶ್ಲೇಷಣೆ ಅಥವಾ ಕೌಶಲ್ಯದಿಂದ ಅತ್ಯಂತ ಕಠಿಣವಾದ ಸಮಸ್ಯೆಯನ್ನು ಕೂಡ ಸುಲಭವಾಗಿ ಬಗೆಹರಿಸುತ್ತೀರಾ. ಬಹುದಿನಗಳಿಂದ ತಲೆ ಕೆಡಿಸಿಕೊಂಡಿದ್ದಂತಹ ಒಂದು ಪ್ರಾಜೆಕ್ಟನ್ನು ನೀವು ಸರಳವಾದ ಪರಿಹಾರವನ್ನು ಕಂಡುಹಿಡಿದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತೀರಾ. ನಿಮ್ಮ ಕೆಲಸದ ವೇಗ ಮತ್ತು ದಕ್ಷತೆಯನ್ನು ಕಂಡು ನಿಮ್ಮ ಮೇಲಾಧಿಕಾರಿಗಳು ನಿಮಗೆ ಹೊಸ ಜವಾಬ್ದಾರಿ ಅಥವಾ ಬಡ್ತಿಯನ್ನು ಕೊಡುವ ಸಾಧ್ಯತೆ ದಟ್ಟವಾಗಿದೆ.
ಯಾವುದೇ ಮೀಟಿಂಗ್ಗಳಾಗಿರಬಹುದು, ನಿಮ್ಮ ಸಲಹೆಯನ್ನು ಪಡೆದುಕೊಳ್ತಾರೆ. ನಿಮ್ಮ ಮಾತುಗಳಿಗೆ ವಿಶೇಷವಾದ ಮನ್ನಣೆ ಸಿಗುತ್ತೆ. ನಿಮ್ಮನ್ನು ಸಂಸ್ಥೆಯಿಂದ ಆಸ್ತಿ ಎಂದು ಪರಿಗಣಿಸುವಂತಹ ಸಮಯವಿದು. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಕನ್ಯಾ ರಾಶಿಯವರಿಗೆ ಇದು ಅತ್ಯಂತ ಶುಭ ಸಮಯ. ನಿಮ್ಮ ಎಲ್ಲ ತೊಂದರೆಗಳು ದೂರವಾಗಿ ಈ ಒಂದು ಸೆಪ್ಟೆಂಬರ್ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ತಾರೀಕಿನವರೆಗೂ ಕೂಡ ಜ್ಞಾನ ಮತ್ತು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆಗೆ ಶಿಕ್ಷಣ ಸಂಸ್ಥೆಗಳು, ಬರವಣಿಗೆ, ಅಕೌಂಟ್ ಚಾರ್ಟೆಡ್ ಅಥವಾ ಯಾವುದೇ ರೀತಿಯ ಕೆಲಸವನ್ನು ಮಾಡ್ತಿದ್ರು ಕೂಡ ಎಲ್ಲ ರೀತಿಯ ವ್ಯವಹಾರಗಳಲ್ಲಿ ತೊಡಗಿರುವಂತಹ ವ್ಯಕ್ತಿಗಳಿಗೆ ಲಾಭದ ಹೊಳೆಯು ಹರಿಯಲಿದೆ. ಹೊಸ ತಂತ್ರಗಾರಿಕೆ, ಹೊಸ ಐಡಿಯಾಗಳಿಂದ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಬಹುದು. ಇದು ನಿಮ್ಮ ವ್ಯಾಪಾರವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸರಿಯಾದ ಸಮಯ. ವ್ಯಾಪಾರದಲ್ಲಿರುವಂಥವರು, ವಿಶೇಷವಾಗಿ ಪಾಲುದಾರಿಕೆ ಇಲ್ಲದೆ ಸ್ವಂತವಾಗಿ ವ್ಯಾಪಾರ ಮಾಡಲು ಬಯಸುವವರಿಗೆ ಅತ್ಯುತ್ತಮವಾದ ಸಮಯ. ನಿಮ್ಮ ಧೈರ್ಯ ಮತ್ತು ನಿರ್ಧಾರಗಳಿಂದ ವ್ಯವಹಾರದಲ್ಲಿ ಹೊಸ ಎತ್ತರಕ್ಕೆ ತಲುಪುತ್ತೀರಾ. ನೀವು ತೆಗೆದುಕೊಳ್ಳುವಂತಹ ಸಣ್ಣ ಪುಟ್ಟ ರಿಸ್ಕ್ಗಳು ಕೂಡ ನಿಮಗೆ ದೊಡ್ಡ ಗುರಿಯನ್ನು ಮುಟ್ಟಲು ಸಾಧ್ಯ ಮಾಡಿಕೊಡುತ್ತೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಬದಲಾವಣೆಯನ್ನು ತಂದುಕೊಡುವಂತಹ ಸಮಯವಾಗಿರುತ್ತೆ. ಯಾವುದೇ ಒಂದು ಅವಕಾಶ ಬಂದರೂ ಕೂಡ ಅದನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನ ನೀವು ಅಂದುಕೊಂಡ ಮಟ್ಟಕ್ಕಿಂತ ವಿಶೇಷವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಇನ್ನು ನೀವು ನಿಮ್ಮ ಯೋಜನೆಯನ್ನು ಯಾರ ಬಳಿಯೂ ಹೇಳ್ಕೊಳ್ಬೇಡಿ. ನೀವು ಮಾಡುವಂತಹ ವ್ಯಾಪಾರದ ನಿರ್ಧಾರಗಳಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಿ, ಸಲಹೆ ಪಡೆಯಿರಿ. ಆದರೆ ನಿಮ್ಮ ಯೋಜನೆ ಹೀಗೆ ಎಂದು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ಇದು ನಿಮ್ಮ ಮೇಲೆ ಅತಿಯಾದ ಕೆಟ್ಟ ದೃಷ್ಟಿಯನ್ನು ಬೀಳಬಹುದು. ಎಚ್ಚರಿಕೆಯಿಂದ ಇರಿ. ಈ ತಿಂಗಳು ಹಣಕಾಸಿನ ಸ್ಥಿತಿ ಅತ್ಯುತ್ತಮವಾಗಿರುತ್ತೆ. ಏಕೆಂದರೆ ನಿಮ್ಮ ರಾಶ್ಯಾಧಿಪತಿ ಬುಧ ಮತ್ತು ಜ್ಞಾನಕಾರಕ ಗುರು ಇಬ್ಬರು ಬಲಿಷ್ಠರಾಗಿದ್ದಾರೆ. ಇದರರ್ಥ ನೀವು ಕೇವಲ ಪರಿಶ್ರಮದಿಂದಲ್ಲ, ಬದಲಿಗೆ ನಿಮ್ಮ ಬುದ್ಧಿವಂತಿಕೆಯಿಂದಲೇ ಹಣವನ್ನು ಸಂಪಾದನೆ ಮಾಡುವಂತಹ ಹೊಸ ಮಾರ್ಗವನ್ನು ಕಂಡುಕೊಳ್ತೀರಾ. ನಿಮ್ಮ ಜ್ಞಾನವನ್ನು ಬಳಸಿ ಆನ್ಲೈನ್ ಕೋರ್ಸ್ ಮಾಡಬಹುದು, ಷೇರು ಮಾರುಕಟ್ಟೆ ಅಥವಾ ಯಾವುದೇ ರೀತಿಯ ಒಂದು ಲಾಭ ಬರುವಂತಹ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಬಹುದು. ನೀವು ನಿರೀಕ್ಷೆ ಮಾಡಿರೋದಕ್ಕಿಂತ ಹೆಚ್ಚು ಹಣವನ್ನು ಈ ಸಂದರ್ಭದಲ್ಲಿ ಬರಮಾಡ್ಕೊಳ್ತೀರಾ. ಬಹಳಷ್ಟು ನೆಮ್ಮದಿಯನ್ನು ಕಂಡುಕೊಂಡು ಉತ್ತಮ ಜೀವನವನ್ನು ಸಾಗಿಸ್ತೀರಾ. ಆದರೆ ನೆನಪಿಡಿ, ನಿಮ್ಮ ವಿಶ್ಲೇಷಣಾತ್ಮಕ ಬುದ್ಧಿಯನ್ನು ಬಳಸಿ ಸಂಶೋಧನೆ ಮಾಡಿ ಹೂಡಿಕೆ ಮಾಡಬೇಕು. ಹಳೆಯ ಸಾಲಗಳಿಂದ ಮುಕ್ತಿಯನ್ನು ಹೊಂದಬಹುದು. ಇದು ನಿಮಗೆ ದೊಡ್ಡ ಮಾನಸಿಕ ನೆಮ್ಮದಿಯನ್ನು ನೀಡುತ್ತೆ. ಭೂಮಿ ಅಥವಾ ಮನೆ ಖರೀದಿಸುವಂತಹ ದೊಡ್ಡ ಹೂಡಿಕೆಗೆ ಇದು ಸಕಾಲ. ನಿಮ್ಮ ಸಂವಹನ ಕೌಶಲ್ಯದಿಂದ ಹಣಕಾಸಿನ ವ್ಯವಹಾರಗಳನ್ನು, ಮಾತುಕತೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಾ. ಆದರೆ ಇಲ್ಲೊಂದು ಎಚ್ಚರಿಕೆ ಇದೆ. ನಿಮ್ಮ ರಾಶಿಯಲ್ಲಿ ಸೂರ್ಯನ ಸಂಚಾರವಿರುವುದರಿಂದ ಕೆಲವೊಮ್ಮೆ ನಿಮ್ಮಲ್ಲಿ ಅಹಂಕಾರ ಹೆಚ್ಚಾಗಬಹುದು. ನಾನು ಯಾರಿಗಿಂತ ಕಮ್ಮಿ ಇಲ್ಲ ಎಂಬ ಭಾವನೆ ಅನವಶ್ಯಕ ವಸ್ತುಗಳನ್ನು ಖರೀದಿ ಮಾಡಿ ದುಂಡು ವೆಚ್ಚ ಮಾಡುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಖರ್ಚು ಮಾಡುವಾಗ ಎಚ್ಚರಿಕೆಯನ್ನು ವಹಿಸಿ. ಇನ್ನು ಆರೋಗ್ಯವೇ ಭಾಗ್ಯ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನಿಮಗೆ ಬಹಳಷ್ಟು ಲಾಭವನ್ನು ತಂದುಕೊಡುವಂತಹ ಸಮಯವಾಗಿರುತ್ತೆ.
ನಿಮ್ಮ ರಾಶಿಯಲ್ಲಿ ಸೂರ್ಯನ ಸಂಚಾರವಿರುವುದರಿಂದ ನಿಮ್ಮಲ್ಲಿ ಹೊಸ ಚೈತನ್ಯ, ಶಕ್ತಿ, ಹುರುಪು ತುಂಬಿರುತ್ತದೆ. ದೈಹಿಕವಾಗಿ ಮಾನಸಿಕವಾಗಿ ನೀವು ಸದೃಢರಾಗುತ್ತೀರಾ. ಆದರೆ ಇನ್ನೊಂದೆಡೆ ಬುಧನ ಪ್ರಭಾವ ಮತ್ತು ಅತಿಯಾದ ಕೆಲಸದ ಒತ್ತಡದಿಂದಾಗಿ ಮಾನಸಿಕ ಬಳಲಿಕೆ ಉಂಟಾಗಬಹುದು. ಇದರಿಂದಾಗಿ ನರಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಬರುತ್ತದೆ. ಒತ್ತಡದಿಂದ ಬರುವಂತಹ ತಲೆನೋವು, ಹೊಟ್ಟೆ ನೋವು ವ್ಯತ್ಯಾಸವನ್ನು ಕಾಣಿಸಿಕೊಳ್ಳಬಹುದಾಗಿದೆ. ಇದರಿಂದ ಕನ್ಯಾ ರಾಶಿಯವರು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ತಾಳ್ಮೆಯಿಂದ ಮಾಡಿ ಮತ್ತು ಯೋಚನೆ ಮಾಡಿ ನಿರ್ವಹಿಸಿ. ಸಮಾಧಾನದಿಂದ ಎಲ್ಲ ಕೆಲಸವನ್ನು ಮಾಡುವುದರಿಂದ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡುವುದರಿಂದ ನಿಮ್ಮ ಜೀವನ ಶೈಲಿ ಅದ್ಭುತವಾಗುತ್ತಾ ಹೋಗುತ್ತೆ. ಇನ್ನು ಕನ್ಯಾ ರಾಶಿಯವರೇ, ನಿಮ್ಮ ದೊಡ್ಡ ಶಕ್ತಿಯೇ ನಿಮ್ಮ ವಿಶ್ಲೇಷಣೆ. ಆದರೆ ಅದೇ ನಿಮ್ಮ ದೌರ್ಬಲ್ಯವೂ ಆಗಬಹುದು. ಯಾವುದೇ ಕಾರಣಕ್ಕೂ ಯಾರ ಜೊತೆ ಮಾತನಾಡಬೇಕಾದರೂ ತಾಳ್ಮೆಯನ್ನು ವಹಿಸುವುದು ಅತ್ಯುತ್ತಮ. ಇನ್ನು ಎಲ್ಲ ರೀತಿಯ ತೊಂದರೆಗಳು ಈ ಒಂದು ಸೆಪ್ಟೆಂಬರ್ ಐದನೇ ತಾರೀಕಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ನೆಮ್ಮದಿಯನ್ನು ಪಡ್ಕೊಳ್ಳೋಕೆ ನಿಮಗೆ ಸಾಧ್ಯ ಮಾಡಿಕೊಡುತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಸುಖ, ಶಾಂತಿ ಎಲ್ಲವೂ ಕೂಡ ದೊರೆಯುತ್ತಾ ಹೋಗುತ್ತೆ. ವೈವಾಹಿಕ ಜೀವನದಲ್ಲಿ ಅದ್ಭುತವಾಗಿರೋದ್ರಿಂದ ಹಲವಾರು ವರ್ಷಗಳಿಂದ ಯಾರಿಗೆಲ್ಲ ಮಕ್ಕಳಿಲ್ಲವೋ ಅಂತಹ ವ್ಯಕ್ತಿಗಳಿಗೆ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಿಗೆ ಇದೆ. ನಿಮ್ಮ ಪರಿಪೂರ್ಣತೆಯ ಸ್ವಭಾವದಿಂದಾಗಿ ಸಣ್ಣ ಸಣ್ಣ ವಿಷಯಕ್ಕೂ ಹೆಚ್ಚು ಚಿಂತೆ ಮಾಡುವುದನ್ನು ದಯವಿಟ್ಟು ಬಿಟ್ಟು ಬಿಡಿ. ಎಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸರಿಯಾಗಿರುತ್ತದೆ. ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ಅದನ್ನು ನಿರ್ವಹಿಸಿ, ನಿಮ್ಮಲ್ಲಿ ಯಾವುದೇ ಒಂದು ಸಾಮರ್ಥ್ಯ ಬಂದರೂ ಕೂಡ ಅದನ್ನು ಪಡೆದುಕೊಳ್ಳೋಕೆ ಶಕ್ತಿ ಮತ್ತು ಯೋಗ್ಯತೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಇದರಿಂದಾಗಿ ನೀವು ಇಷ್ಟ ದೇವರ ಧ್ಯಾನವನ್ನು ಮಾಡುವುದು ಉತ್ತಮ. ಧ್ಯಾನವನ್ನು ಮಾಡುವಾಗ ನಿಮ್ಮ ದಿನಚರಿಯಲ್ಲಿ ಕಡ್ಡಾಯವಾಗಿ ಅಳವಡಿಸಿಕೊಳ್ಳೋದ್ರಿಂದ ಮನಸ್ಸಿನಲ್ಲಿ ಇರುವಂತಹ ತೊಳಲಾಟ, ತೊಂದರೆಗಳು, ಚಂಚಲ ಮನಸ್ಸು ಶಾಂತವಾಗೋಕೆ ಸಹಾಯ ಮಾಡ್ತಾ ಹೋಗುತ್ತೆ. ಇನ್ನು ಬುಧನ ಕೃಪೆಯಿಂದ ನಿಮ್ಮ ಮಾತು ಮತ್ತು ಸಂವಹನ ಈ ತಿಂಗಳಲ್ಲಿ ಅತ್ಯಂತ ಆಕರ್ಷಕವಾಗಿರುತ್ತೆ. ಪ್ರೀತಿಯಲ್ಲಿರುವ ಜೋಡಿಗಳು ತಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಬಗ್ಗೆ ಯೋಚನೆ ಮಾಡಬಹುದು. ನಿಮ್ಮಿಬ್ಬರ ನಡುವೆ ಕೇವಲ ಭಾವನಾತ್ಮಕ ಅಷ್ಟೇ ಅಲ್ಲ, ಭೌತಿಕ ಹೊಂದಾಣಿಕೆಯು ಹೆಚ್ಚಾಗ್ತಾ ಹೋಗುತ್ತೆ. ಆಳವಾದ ಅರ್ಥಪೂರ್ಣ ಸಂಭಾಷಣೆಗಳು ಗಟ್ಟಿಗೊಳಿಸುತ್ತೆ. ಇನ್ನು ಒಂಟಿಯಾಗಿರುವ ಕನ್ಯಾ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿಯ ಪ್ರವೇಶವಾಗಬಹುದು. ನಿಮ್ಮ ಜ್ಞಾನ, ನಿಮ್ಮ ವಿನಯಶೀಲ ಸ್ವಭಾವ, ನಿಮ್ಮ ಮಾತಿನ ಶೈಲಿಗೆ ಎಲ್ಲರೂ ಕೂಡ ಮರಳಾಗ್ತಾರೆ, ಎಲ್ಲರೂ ಆಕರ್ಷಿತರಾಗ್ತಾರೆ. ಇದರಿಂದಾಗಿ ನಿಮಗೆ ವಿಶೇಷವಾದ ವ್ಯಕ್ತಿಯು ನಿಮಗೆ ಸಿಗುವಂತಹ ಸಾಧ್ಯತೆ ಹೆಚ್ಚಿಗೆ ಇದೆ. ನಿಮಗೆ ಉತ್ತಮ ಸಂಗತಿ ಸಿಗಬಹುದು. ಇನ್ನು ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಇರೋದ್ರಿಂದ ಸಂಗಾತಿಯೊಂದಿಗೆ ಕುಳಿತು ಭವಿಷ್ಯದ ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಳ್ಳಬಹುದು. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಒಂದು ಚಿಂತೆಯನ್ನು ಪಡ್ತಾ ಇದ್ರೆ ಎಲ್ಲವೂ ಕೂಡ ಸರಿ ಹೋಗ್ತಾ ಹೋಗುತ್ತೆ. ಉತ್ತಮವಾಗಿ ವಿದ್ಯಾರ್ಥಿಗಳಿಗೆ ಈ ಸಂದರ್ಭ ಅದ್ಭುತವಾಗಿರುತ್ತೆ. ನಿಜವಾಗಿ ಕೂಡ ನಿಮಗೆ ಸುವರ್ಣ ಯುಗ ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಶಕ್ತಿ ಮತ್ತು ಏಕಾಗ್ರತೆ ಚುರುಕಾಗಿರೋದ್ರಿಂದ ಕಠಿಣ ವಿಷಯಗಳು ಕೂಡ ಸುಲಭವಾಗಿ ಅರ್ಥವಾಗ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಜಯವನ್ನ ಸಾಧಿಸ್ಕೊಳ್ತೀರಾ, ಯಶಸ್ಸು ನಿಮ್ಮದಾಗುತ್ತೆ. ಇನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡುವ ನಿಮ್ಮ ಕನಸು ಕೂಡ ನನಸಾಗುವ ಸಾಧ್ಯತೆ ಹೆಚ್ಚಾಗಿದೆ.
ಇಲ್ಲಿಯವರೆಗೂ ಎಲ್ಲವೂ ಅದ್ಭುತವಾಗಿದೆ. ಯಶಸ್ಸು, ಹಣ, ಗೌರವ, ಸಂಬಂಧಗಳಲ್ಲಿ ಮಾಧುರ್ಯ ಎಲ್ಲವೂ ನಿಮ್ಮದಾಗಿದೆ. ಆದರೆ ನಾನು ಆರಂಭದಲ್ಲೇ ಹೇಳಿದ ರೀತಿ ಬೆಳಕಿನ ಹಾದಿಯಲ್ಲಿ ಒಂದು ನೆರಳು ನಿಮ್ಮನ್ನು ಹಿಂಬಾಲಿಸುತ್ತದೆ. ಈಗ ನಾನು ಹೇಳುವುದು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ಛಾಯಾಗ್ರಾಹಕನಾದ ರಾಹು ಮತ್ತು ಶನಿಯ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಅಜ್ಞಾತ ಶತ್ರುಗಳು ಮತ್ತು ಮಾನಸಿಕ ಗೊಂದಲ ಎಂಬ ದೊಡ್ಡ ಪರೀಕ್ಷೆಗಳು ಎದುರಾಗುತ್ತದೆ. ಮೊದಲನೆಯದಾಗಿ ಅಜ್ಞಾತ ಶತ್ರುಗಳು. ಕನ್ಯಾ ರಾಶಿಯವರಾದ ನೀವು ಸಾಮಾನ್ಯವಾಗಿ ನೇರವಾಗಿ ಮಾತನಾಡುವ ಸ್ವಭಾವದವರು, ಎಲ್ಲರ ಒಳಿತಿಗಾಗಿ ಮಾತನಾಡ್ತೀರಾ. ಆದರೆ ಈ ತಿಂಗಳು ನಿಮ್ಮ ಮಾತುಗಳೇ ನಿಮಗೆ ಕೆಟ್ಟ ಹೆಸರು ತರುವ ಪ್ರಯತ್ನಗಳು ನಡೆಯುತ್ತದೆ. ದುರಂತವೆಂದರೆ ಇದನ್ನು ಮಾಡುವವರು ಬೇರೆ ಯಾರೂ ಅಲ್ಲ, ನಿಮ್ಮ ಜೊತೆ ಇರುವ ಸಹೋದ್ಯೋಗಿಗಳು ಅಥವಾ ನೀವು ನಂಬಿದಂತಹ ಸ್ನೇಹಿತರೇ ಆಗಿರಬಹುದು. ಇದರಿಂದ ಬೆನ್ನಿಗೆ ಚೂರಿ ಹಾಕುವಂತಹ ಜನಗಳಿಂದ ದೂರ ಇರುವುದು ಉತ್ತಮ. ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಕ್ರೆಡಿಟನ್ನು ಬೇರೆಯವರು ತೆಗೆದುಕೊಳ್ಳಬಹುದು. ಇದರಿಂದ ನೀವು ಮಾನಸಿಕವಾಗಿ ಬಹಳಷ್ಟು ನೊಂದುಕೊಳ್ತೀರಾ. ನಾನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಆದರೂ ಕೂಡ ನನಗೆ ಎಲ್ಲ ಕೆಟ್ಟದಾಗ್ತಿದೆ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತದೆ. ಎರಡನೇದಾಗಿ ಮಾನಸಿಕ ಗೊಂದಲ ಮತ್ತು ವಿಳಂಬ. ನೀವು ಅಂದುಕೊಂಡ ಕೆಲಸಗಳು ಸರಿಯಾದ ದಾರಿಯಲ್ಲೇ ಸಾಗುತ್ತವೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಕೆಲಸ ಮುಗಿದಿರುತ್ತದೆ. ಆದರೆ ಶನಿಯ ಪ್ರಭಾವದಿಂದ ಕೊನೆಯ ಕ್ಷಣದಲ್ಲಿ ಅಂತಿಮ ಹಂತದಲ್ಲಿ ವಿಳಂಬ ಅಥವಾ ಅಡೆತಡೆಗಳು ಉಂಟಾಗಬಹುದು. ಇದು ನಿಮ್ಮ ತಾಳ್ಮೆಯನ್ನು ಕೆಣಕುತ್ತದೆ, ಹತಾಶೆಯನ್ನು ಉಂಟು ಮಾಡಬಹುದು. ಇಲ್ಲಿ ಇನ್ನೊಂದು ಅಪಾಯವಿದೆ. ನಿಮ್ಮ ಅತಿಯಾದ ವಿಶ್ಲೇಷಣಾತ್ಮಕ ಸ್ವಭಾವವೇ ನಿಮಗೆ ಶತ್ರುವಾಗಿ ಪರಿಣಮಿಸಬಹುದು. ಒಂದು ಚಿಕ್ಕ ಸಮಸ್ಯೆಯನ್ನು ನೀವು ದೊಡ್ಡದಾಗಿ ಭಾವಿಸಿ ಅದರ ಬಗ್ಗೆ ಹಗಲು ರಾತ್ರಿ ಯೋಚಿಸಿ ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಳ್ಳಬಹುದು. ಇದು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಭಯಪಡಬೇಡಿ, ಪ್ರತಿಯೊಂದು ಪರೀಕ್ಷೆಗೂ ಒಂದು ಪರಿಹಾರದ ದಾರಿ ಇದ್ದೇ ಇರುತ್ತದೆ. ಪ್ರತಿದಿನ ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಪ್ರತಿ ಬುಧವಾರ ಗಣೇಶನ ದೇವಸ್ಥಾನಕ್ಕೆ ಭೇಟಿ ನೀಡಿ ಗರಿಕೆಯನ್ನು ಅರ್ಪಿಸಿ. ಗಣಪತಿ ನಿಮ್ಮ ಬುದ್ಧಿಯನ್ನು ಚುರುಕು ನೀಡಿ ಎಲ್ಲ ತಡೆಗಳನ್ನು ದೂರ ಮಾಡ್ತಾನೆ, ಶತ್ರುಗಳ ಪಿತೂರಿಯನ್ನು ನಾಶ ಮಾಡ್ತಾನೆ. ನಿಮ್ಮ ರಾಶಿಯಾಧಿಪತಿ ಬುಧನು ವಿಷ್ಣುವಿನ ಸ್ವರೂಪ. ಪ್ರತಿ ಬುಧವಾರ ಅಥವಾ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನು ಕೇಳುವುದರ ಜೊತೆಗೆ ಪಠಿಸುವುದರಿಂದ ನಿಮ್ಮ ಮಾತಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಸುತ್ತಮುತ್ತ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುತ್ತೆ. ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ತಿಂಗಳು ನಿಮ್ಮ ಮಾತೇ ಅಸ್ತ್ರ, ಮಾತೇ ಶತ್ರು, ಮಾತೇ ಇದರಿಂದ ಎಲ್ಲವೂ ಕೂಡ ನಿಮ್ಮ ಮುಂದೆ ಇದೆ. ನೀವು ಯಾವುದನ್ನೇ ಮಾಡಬೇಕಾದ್ರೂ ಯೋಚನೆ ಮಾಡಿ ಹೆಜ್ಜೆಯನ್ನು ಇಡೋದು ಉತ್ತಮ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಬೇಡಿ, ಇದರಿಂದ ತೊಂದರೆಗಳು ಹೆಚ್ಚಾಗುತ್ತೆ. ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ನಾಲ್ಕು, ಐದು, ಆರು, ಏಳು, ಎಂಟು ಮತ್ತು ಒಂಬತ್ತನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಅದ್ಭುತವಾಗುತ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿಶೇಷವಾದ ಶಕ್ತಿ ಚೈತನ್ಯ ಇರೋದ್ರಿಂದ ನೀವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿಕೊಳ್ಬಹುದು, ಅದರಿಂದ ಯಶಸ್ಸನ್ನು ಪಡೆದುಕೊಳ್ಬಹುದು. ಶ್ರೀಮಂತಿಗೆ ಕೂಡ ನಿಮ್ಮ ಕಾಲ ಕೆಳಗೆ ಬರುತ್ತೆ. ಈ ಒಂದು ವಿಶೇಷವಾದ ಕನ್ಯಾ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.